ಹ್ಮ್ ಹ್ಮ್ ಹ್ಮ್.
ಹಾಗೆ ಅಲ್ವಾ, ನಾವ್ ಎಲ್ಲಿಗೆ ಹೋಗ್ತೀವಿ ಅದು ನಮ್ಮ ಮನೇನೇ ಆಗಿರುತ್ತೆ. ಹಾಯ್ ಹಲೋ ನಮಸ್ತೆ, ನಾನ್ Chaithra Shetty. Welcome to Chaithra Shetty Kannada vlogs. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತು ಬಂದ್ಬಿಟ್ಟು ಬುಧವಾರ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ವ್ಲಾಗ್ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಒಂದು ಅಪ್ಡೇಟ್ ಅಂತಾನೆ ಹೇಳ್ಬೋದು. ಏನಪ್ಪ ಅಪ್ಡೇಟ್ ಅಂತ ಅನ್ಕೊಂತಾ ಇದ್ದೀರಾ? ಇಲ್ಲಿ ನೋಡ್ಬೋದು ಆಲ್ಮೋಸ್ಟ್ ಎಲ್ಲ ಖಾಲಿ ಆಗ್ಬಿಟ್ಟಿದೆ. ಹೌದು, ಮನೇನ ಶಿಫ್ಟ್ ಮಾಡ್ತಾ ಇದ್ದೀವಿ. ಮನೇನ ಶಿಫ್ಟ್ ಮಾಡ್ತಾ ಇಲ್ಲ, ನಾವು ಈ ಮನೆಯಿಂದ ಶಿಫ್ಟ್ ಆಗ್ತಾ ಇದ್ದೀವಿ ಅಂತಾನೆ ಹೇಳ್ಬೋದು. ಸೊ ಗೊತ್ತಲ್ವಾ, ಮನೆ ಶಿಫ್ಟಿಂಗ್ ಅಂತ ಅಂದ್ರೆ ಒಂದಲ್ಲ ಒಂದು ಕೆಲಸ, ಅದು ಇದು ಫುಲ್ ಬ್ಯುಸಿ ಅಂತಾನೆ ಹೇಳ್ಬೋದು. ಎಲ್ಲ ಎತ್ತಿಡೋದು, ಅದು ತೆಗೆಯೋದು, ಅದನ್ನ ಕಳಿಸೋದು, ಆಲ್ಮೋಸ್ಟ್ ಅಲ್ಲಿ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಆಗ್ತಾ ಇದೆ. ಸೊ ಏನಪ್ಪಾ ಅಂತಂದ್ರೆ ಇಲ್ಲಿ ಎಲ್ಲ ಕೂಡ ಈಗ ನಾವು ಕೆಲವೊಂದೆಲ್ಲ ಐಟಮ್, ಈ ಮನೆ ನಮಗೆ ಪ್ಲೈನ್ ಮನೆನೇ ಕೊಟ್ಟಿದ್ದು, ಅವರು ಏನೂ ಇರಲಿಲ್ಲ ಇತ್ತು. ಸೊ ಇಲ್ಲಿಂದ ನಾವೇನೆಲ್ಲ ಐಟಮ್ ಹಾಕೊಂಡಿದ್ದೀನಿ ಅದನ್ನೆಲ್ಲ ಒಂದು ತಗೊಂಡು ಹೋಗ್ಬೇಕು. ಅದು ಕೆಲಸ ಅಂದ್ರೆ ಕೆಲಸ, ತುಂಬಾ ಬ್ಯುಸಿ ಆಗಿದೆ ಇವಾಗ ಲೈಫ್ ಅಂತಾನೆ ಹೇಳ್ಬೋದು. ಮತ್ತೆ ಇಲ್ಲಿ ಹೆಲ್ಪಿಂಗ್ ಅಂತ ಹಾಗೆಲ್ಲ ಏನೂ ಇಲ್ಲ, ಚಿಕ್ಕ ಚಿಕ್ಕದ ಎರಡು ಮಕ್ಕಳನ್ನ ಹಾಕೊಂಡ್ಬಿಟ್ಟು ಮಾಡ್ಬೇಕಾಗತ್ತೆ. ಸೊ ಊರಲ್ಲಿ ಇದ್ದಿದ್ರೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಬೆಂಗಳೂರು ಈ ತರ ಎಲ್ಲ ಇದ್ದಿದ್ರೆ ಅಮ್ಮ ಬರ್ತಾ ಇದ್ರು. ಸೊ ನಂಗೆ ಹೆಚ್ಚಾಗಿ ಏನ್ ಗೊತ್ತಾ, ಅಮ್ಮನ ಹೆಲ್ಪ್ ಇರ್ಬೋದು, ತಂಗಿ ಹೆಲ್ಪು, ಈ ತರ ಎಲ್ಲ ಹೆಲ್ಪ್ ತಗೊಂಡೆ ಅಭ್ಯಾಸ. ಹಾಗಾಗಿ ಇದಲ್ಲೇ ಹೋಗ್ಬೇಕು. ನಾವು ಅನ್ಕೊಂಡಿದ್ವಿ ಚೌತಿ ಇರುತ್ತಲ್ವಾ, ಆ ಟೈಮಲ್ಲಿ ಹೋಗೋಣ, ಒಳ್ಳೆ ದಿನ ಅಂತ ಹೇಳ್ಬಿಟ್ಟು. ಬಟ್ ಏನಪ್ಪಾ ಅಂತಂದ್ರೆ ಸ್ವಲ್ಪ ಅಲ್ಲಿ ಏನೋ ಕೆಲಸ ಆಗ್ತಾ ಇದೆ ಅಂತೆ. ಸೊ ಹಾಗಾಗಿ ಗೊತ್ತಿಲ್ಲ ಯಾವಾಗ ಅಂತ ಗೊತ್ತಿಲ್ಲ. ಆಲ್ಮೋಸ್ಟ್ 10 ಒಳಗೆ ಹೋಗ್ಬೇಕು ಅಂತ ಹೇಳಿ ಪ್ಲಾನಿಂಗ್ ಇದೆ. ನಾವು ಈಗ ಇದ್ದಿದ್ದು ಕೂಡ ರೆಂಟ್ ಹೌಸೇ, ಅಂಡ್ ನೆಕ್ಸ್ಟ್ ಹೋಗೋದು ಕೂಡ ಓನ್ ಹೌಸ್ ಏನಲ್ಲ, ರೆಂಟ್ ಹೌಸೇನೆ. ಆದ್ರೂ ಕೂಡ ಹೋದ್ಮೇಲೆ ನಾವು ಓನ್ ಹೌಸ್ ಅಂತಾನೆ ಅನ್ಕೊಬೇಕಾಗತ್ತೆ ಅಲ್ವಾ? ಹಾಗೆ ಅಲ್ವಾ, ನಾವ್ ಎಲ್ಲಿಗೆ ಹೋಗ್ತೀನಿ ಅದು ನಮ್ಮ ಮನೇನೆ ಆಗಿರುತ್ತೆ. ಯಾ ಗೈಸ್, ಇನ್ನೊಂದೇನಪ್ಪಾ ಅಂದ್ರೆ ಈ ನಾವು ಇವಾಗ ಇದ್ದಿದ್ದ ಏರಿಯಾ ಇದೆಯಲ್ಲ, ಇದು ತುಂಬಾ ಚೆನ್ನಾಗಿದೆ ಹೇಳ್ಬೇಕು ಅಂತಂದ್ರೆ. ಸೇಫ್ಟಿ ವೈಸ್ ಎಲ್ಲ ಕೂಡ ಚೆನ್ನಾಗಿದೆ. ಬಟ್ ಮನೆ ಒಳಗೆ ಬೆಳಕು ಬರಲ್ಲ, ಬೆಳಕು ಗಾಳಿ ಇರ್ಬೋದು ಏನೂ ಇಲ್ಲ. ಯಾವಾಗ್ಲೂ ಡೋರ್ ಬಾಗ್ಲನ್ನ ನಾನು ಓಪನ್ ಇಟ್ಕೊಬೇಕಾಗತ್ತೆ. ಅಂಡ್ ಹೊರಗಡೆ ಸ್ಪೇಸ್ ಚೆನ್ನಾಗಿದೆ. ಇಲ್ಲಿ ರೂಮ್ ಎಲ್ಲ ಕತ್ತಲ್ ಕತ್ತಲು, ನಾವು ಲೈಟ್ ಹಾಕ್ಬೇಕು. ಇಲ್ಲ ಅಂದ್ರೆ ನಂಗೆ ಮೇಯ್ನ್ ಆಗಿ ಏನಪ್ಪಾ ಅಂತಂದ್ರೆ ಬೆಳಕು ಬರಲ್ಲ, ಒಳಗಡೆ ಸ್ವಲ್ಪ ಕೂಡ ಬೆಳಕು ಬರಲ್ಲ. ಹಾಗಾಗಿ ಚೇಂಜ್ ಮಾಡ್ತಾ ಇದ್ದೀವಿ. ಇಲ್ಲ ಅಂತಂದ್ರೆ ಮಕ್ಕಳಿಗೆ ಚೆನ್ನಾಗಿರೋದು ಅಂದ್ರೆ ಸ್ಕೂಲ್ ನಿಯರ್ ಇತ್ತು, ಶ್ರೀಧರ್ಗೆ ಸ್ವಲ್ಪ ವರ್ಕ್ ಪ್ಲೇಸ್ಗೆ ದೂರ ಆಗುತ್ತೆ. ಸೊ ಇವಾಗ ಮಾಡಿರುವಂತದ್ದು ಮನೆ ಇದೆಯಲ್ಲ, ಅದು ವರ್ಕ್ ಪ್ಲೇಸ್ಗೆ ಹತ್ರ ಆಗುತ್ತೆ, ಸ್ವಲ್ಪ ಪಾಪುಗೆ ದೂರ ಆಗುತ್ತೆ. ಸೊ ಅದೊಂದು ಪ್ರಾಬ್ಲಮ್. ಅವಳು ಬೇಗ ಬೆಳಿಗ್ಗೆ ಎದ್ದು ಸ್ಕೂಲ್ಗೆ ಹೋಗ್ಬೇಕು. ಸೊ ಯಾ ಗೈಸ್, ಏನಾಗುತ್ತೆ ಏನೇ ಅಂತ ಹೇಳಿ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ, ನೀವು ಕನೆಕ್ಟ್ ಆಗಿರಿ ಅಂತ ಹೇಳಿ ಕೇಳ್ತೀನಿ. ಯಾರಾದ್ರೂ ಚಾನಲನ್ನು ಮೊದಲಿಗೆ ನೋಡ್ತಿದ್ರೆ ಲೈಕ್, ಶೇರ್ ಅಂಡ್ ಕಾಮೆಂಟ್, ಚಾನಲನ್ನು ಕನೆಕ್ಟ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಅಲ್ಲೇ ಮುಂದೆ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಾನು ಏನ್ ಗೊತ್ತಾ, ಈ ಹೋಮ್ ಟೂರ್ ಮಾಡಬೇಕು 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 ಅಂತ ಅನ್ಕೊಂಡು ದಿನ ಮುಂದೆ ಹಾಕ್ತಾನೆ ಇದ್ದೆ. ಸಬ್ಸ್ಕ್ರೈಬರ್ಸ್ ಬರಲಿ, ಸ್ವಲ್ಪ ಸಬ್ಸ್ಕ್ರೈಬರ್ಸ್ ಬರಲಿ, ನಾನು ಮಾಡಿದಾಗ ಸ್ವಲ್ಪ ಅಂದ್ರೆ ಸ್ವಲ್ಪ ಚೆನ್ನಾಗಿ ವ್ಯೂಸ್ ಹೋಗ್ಬೋದು ಅಂತ ಹೇಳಿ ನನ್ನ ಮನಸ್ಸಲ್ಲಿತ್ತು. ಹಾಗಾಗಿ ನಾನು ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಸೊ ಶ್ರೀಧರ್ ಕೂಡ ಹಾಗೆ ಅಂದ್ರು, ಸ್ವಲ್ಪ ಸಬ್ಸ್ಕ್ರೈಬರ್ಸ್ ಆದ್ಮೇಲೆ ಮಾಡೋಣ ಬಿಡು ಅಂತ ಹೇಳಿ. ಯಾಕಂತಂದ್ರೆ ಒಬ್ಳಿಗೆ ಅದು ಅಷ್ಟು ಚೆನ್ನಾಗಿ ಬರೋದಿಲ್ಲ ಅಲ್ವಾ, ಯಾರಾದ್ರೂ ಮಾಡಿಕೊಟ್ಟಾಗ ಚೆನ್ನಾಗಿ ಬರುತ್ತೆ. ನಾನು ಮಾತಾಡ್ತಾ ಹೋದಾಗ ತುಂಬ ಅಂದರೆ ಈ ಥರ ಮನೆ ಇದೆ ಅಂತ ಹೋಮ್ ಟೂರ್ ಮಾಡ್ಬೋದು ಅಂತ ಹೇಳಿ. ಸೊ ನೋಡೋಣ, ಏನು ಮಾಡೋದಕ್ಕಿಲ್ಲ. ಈಗ ಹೋಗ್ಬೇಕಾದ್ರೆ ಜಸ್ಟ್ ಒಂದ್ಸಲ ತೋರ್ಸ್ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಪರವಾಗಿಲ್ಲ, ಈ ಹೋಮ್ ಟೂರ್ ಮಾಡಿಲ್ಲ ಅಂತಂದ್ರೆ ನೆಕ್ಸ್ಟ್ ಇನ್ನೊಂದು ಹೋಮ್ಗೆ ಹೋಗ್ತೀವಿ, ಅದು ಹೋಮ್ ಟೂರ್ ಮಾಡಿದ್ರಾಯ್ತು ಅಲ್ವಾ. ಸೊ ಒಂಥರ ಬೇಜಾರು, ನಮ್ಮನೆ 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 ಅಲ್ಲ, ಬಟ್ ಆದ್ರೂ ನಮ್ಮ ಮನೆ ಅಂತ ಅನ್ಕೊಂಡು ನಾವಿಲ್ಲಿ ಬಂದಿದ್ದಲ್ವಾ. ಸೊ ಇವಾಗ ಬಿಟ್ಟು ಹೋಗ್ಬೇಕಂದ್ರೆ ಒಂಥರ ಫೀಲಿಂಗ್ ಇರುತ್ತೆ. ಸೊ ಯಾ ಗೈಸ್, ಇದಿಷ್ಟ ಆಗಿತ್ತು. ಇನ್ನೊಂದೇನಪ್ಪಾ ಅಂತಂದ್ರೆ, ಪಾಪು ಇವಾಗ ಸ್ಕೂಲ್ಗೆ ಹೋಗಿದೆ, ಅವಳಿಗೆ 4ರಿಂದ 5 ದಿನ ಒಳ್ಳೆ ರಜೆ ಇತ್ತು. ಹುಷಾರೆಲ್ಲ ಇತ್ತು ಅಂತ ಹೇಳಿ ನಾವು ಅವರಿಗೆ ಲೀವ್ ಹಾಕ್ಸಿದ್ವಿ. ಬಟ್ ಇವಾಗ ಅವಳಿಗೆ ಸ್ವಲ್ಪ ಹೆಲ್ತ್ ಎಲ್ಲ ಓಕೆ, ಪರವಾಗಿಲ್ಲ, ಇಬ್ರು ಕೂಡ ಚೆನ್ನಾಗಿ ಚೇತರಿಸ್ಕೊಂಡಿದ್ದಾರೆ. ಸ್ವಲ್ಪ ಕೆಮ್ಮ ಇದೆ ಬಿಟ್ರೆ ಇನ್ನೇನು ಇಲ್ಲ. ಬಟ್ 4-5 ದಿನ ರಜೆ ಇತ್ತ, ಅವಳಿಗೆ ಹೋಮ್ವರ್ಕ್ ಕೊಟ್ಟಿದ್ರು. ನಂದೇ ಮಿಸ್ಟೇಕ್ ಆಯ್ತು. ಏನಪ್ಪಾ ಅಂತಂದ್ರೆ ಫಸ್ಟ್ ಡೇ ಅವಳು ನನಗೆ ಹೋಮ್ವರ್ಕ್ ಮಾಡ್ಲಿಕ್ಕೆ ಹೇಳಿ ಅಮ್ಮ ನಾನು ಆಟ ಆಡ್ಕೋತೀನಿ ಅಂತ, ಪರವಾಗಿಲ್ಲ ಅಂತ ನಾನು ಸುಮ್ಮನಾದೆ. ಬಟ್ ನಾನು ಬಿಡಬಾರ್ದಿತ್ತು. ಅಂದ್ರೆ ತುಂಬಾ ಹೋಮ್ವರ್ಕ್ ಕೊಡ್ತಾರೆ, ಇಷ್ಟು ಚಿಕ್ಕ ಮಕ್ಕಳಿಗೆ ಎಷ್ಟೊಂದು ಹೋಮ್ವರ್ಕ್ ಅಲ್ವಾ. ಸೊ ಹಾಗಾಗಿ ಒಂದೆರಡು ದಿನದಿಂದ ಕೂತ್ಕೊಂಡು ಹೋಮ್ವರ್ಕ್ ಮಾಡಿದ್ನಾ. ಸೊ ಅವಳಿಗೆ ನೆಕ್ ನೋವಂತೆ, ಬೆನ್ನು ಅಂತೆ, ಏನ್ ಲೀಸ್ಟೇ ಕೊಡ್ತಾ ಇದ್ಲು ಹಾಗೆ. ಸೊ ಯಾ ಗೈಸ್, ಇದು ಇವತ್ತು ಒಂದು ಸ್ಮಾಲ್ ಮಿನಿ ವ್ಲಾಗ್ ಅಂತಾನೆ ಅನ್ಕೊಳ್ಳಿ. ಏನು ವ್ಲಾಗ್ ದೊಡ್ಡದಾಗೇನು ನಾನು ಮಾಡಿಲ್ಲ. ಸೊ ಇದು ಒಂದ್ಸಲ ಹೇಳೋಣ, ನೀವು ನನ್ನ ಫ್ಯಾಮಿಲಿ ಅಲ್ವಾ, ಸಬ್ಸ್ಕ್ರೈಬರ್ಸ್ ಕೂಡ ನನ್ನ ಫ್ಯಾಮಿಲಿ ಅಂತ ನಾನು ಅನ್ಕೊಂಡಿದ್ದೀನಿ. ಹಾಗಾಗಿ ಇದನ್ನ ನಿಮ್ ಜೊತೆಗೆ ಶೇರ್ ಮಾಡ್ಕೊಂತ.
ಕರ್ಕೊತ್ರಿಯಾ? ಹಾ, ಅಕ್ಕನ ಕರ್ಕೊ ಬರ್ತೀರಿಯಾ? ಶರ ಬೇಗ ಬರ್ಕ, ಅಮ್ಮ ಕಾಯ್ತಾ ಇದ್ರ? ಹೌದ, ಬೇಗ ಬರ್ಕ ನೀವು. ಅಕ್ಕನ ಕರ್ಕ ಬರ್ತೀರಿಯಾ? ಓಕೆ, ಸಂಡೇ ಮಂಡೇ ಹೇಳಿ. ಹ್ಮ್ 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 ಹ್ಮ್. Very good. January February ಹೇಳಿ. ಹಾ. ಹ್ಮ್ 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 ಹ್ಮ್. April. ಹ್ಮ್ ಹ್ಮ್ ಹ್ಮ್. August. ಹ್ಮ್ ಹ್ಮ್. October, November, December. Okay, ಎಲ್ಲರಿ ಬಾಯ್ ಮಾಡಿ, ಒಂದು ಪಾಯಿಂಟ್ ಕಿಶ್ ಕೊಡಿ.
ತಕ್ಷವಿ ಇವಾಗ ಸ್ವಲ್ಪ ಬೆಟರ್ ಆಗಿದ್ದಾಳೆ ನಿಜವಾಗ್ಲೂ. ಹೌದು ಗೈಸ್, ಏನಂತ ಅಂದರೆ ಮಕ್ಕಳಿಗೆ ಜ್ವರ ಇಲ್ಲ ಕೆಮ್ಮ ಕಫ ಆಯಿತು ಅಂತಂದರೆ ದಿನನೇ ಹೋಗೋದಿಲ್ಲ ಅಲ್ವಾ. ದೊಡ್ಡವ್ರಿಗಾದ್ರೆ ಏನಾಗ್ತಿದೆ ಅಂತ ಹೇಳ್ಬೋದು, ಬಟ್ ಮಕ್ಕಳಿಗೆ ತುಂಬ ಕಷ್ಟ ಆಗುತ್ತೆ. ಅದು ನಮ್ಮನೇಲಿ ಏನಾಗ್ಬಿಟ್ಟಿದೆ ಅಂತಂದರೆ ಬೆಳಿಗ್ಗೆಲ್ಲ ಮಕ್ಕಳು ಆಟ ಆಡ್ಕೊಂಡು ತುಂಬ ಚೆನ್ನಾಗಿರ್ತಾರೆ, ಬಟ್ ಸಂಜೆ ಹಾಗೆಯೇ ಸಾಯಂಕಾಲ ಆಗ್ತಾ ಇದ್ದಾಗೆ ಜ್ವರ ಸಿಕ್ಕಾಪಟ್ಟೆ ಆಗ್ಬಿಡತ್ತೆ. ಹಾಗಾಗಿ ನಾನು 6 ಗಂಟೆಗೊಮ್ಮೆ ಔಷಧಿನ ಕೊಡ್ತೀನಿ, ಮತ್ತು ಇನ್ನೇನು ಮಾಡೋದು ಮೆಡಿಸಿನ್ ಹಾಕ್ಬಿಡ್ತೀನಿ. ತುಂಬ ಬೇಜಾರಾಗುತ್ತೆ, ಆ ಕೆಮ್ಮ ಮಾಡೋದಕ್ಕಾಗೋದಿಲ್ಲ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಮೆಡಿಸಿನನ್ನು ಕೊಡ್ತಾನೇ ಬರ್ತೀನಿ. ಅದನ್ನು ಯಾವತ್ತೂ ನಾನು ನಿಲ್ಸೋದಕ್ಕೆ ಹೋಗಲ್ಲ. ಬಟ್ ಏನು ಮಾಡ್ತೀನಿ ಗೊತ್ತಾ, ಅದ್ರ ಜೊತೆಗೆ ಈ ಥರ ಏನಾದರೂ ಹಳ್ಳಿ ಔಷಧಿ ಅಂತ ಹೇಳ್ತಾರಲ್ಲ, ಅದೊಂದು ಎಲೆ ನಾನು ತೋರಿಸಿದ್ದೆ ಅಲ್ವಾ, ಅದ್ರದ್ದು ರಸ ಎಲ್ಲ ಹಾಕಿರ್ತೀನಿ, ಒನ್ ಟೈಮ್ ಹಾಕಿರ್ತೀನಿ, ಸ್ವಲ್ಪ ಬೇಗ ಕರಗಲಿ ಅಂತ ಹೇಳ್ಬಿಟ್ಟು. ಒಮ್ಮೊಮ್ಮೆ ಔಷಧಿಯಲ್ಲಿ ಕೂಡ ಕಡಿಮೆ ಆಗಲ್ಲ ಅಲ್ವಾ, ಹಾಗಾಗಿ ಈ ಥರ ಎಲ್ಲ ಮಾಡಿಕೊಟ್ಟಾಗ ಸ್ವಲ್ಪ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಇನ್ನೊಂದೇನಪ್ಪ ಅಂತಂದರೆ, ತಾನಿಗೆ ಯಾಕೆ ಸ್ಕೂಲ್ಗೆ ರಜೆ ಇತ್ತಂತಂದರೆ ಇಲ್ಲಿ ಎಲೆಕ್ಷನ್ ಡ್ಯೂಟಿ ಅದು ಇದೆಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ, ಹಾಗಾಗಿ ಮಕ್ಕಳಿಗೆ ರಜೆ ಇದೆ. ಇವಳು ಬೇರೆ ಚಿಕ್ಕೋಳಲ್ವಾ, ಸೊ 5 ಡೇಸ್ ರಜೆ ಕೊಟ್ಟಿದ್ರು, ಫುಲ್ ಗಮ್ಮತ್ತಾಯಿತು ಅಂತಲೇ ಹೇಳ್ಬೋದು. ಮಕ್ಳು ಇವತ್ತು ಸ್ಕೂಲ್ಗೆ ಹೋಗ್ಬೇಕಂದ್ರೆ ಒಂಥರ ಅನಿಸ್ತು. ಹಾಗೆಯೇ ನನಗೆ ಸುಕ್ಕ ಮಾಡಿಕೊಡು ಅಮ್ಮ, ಸುಕ್ಕ ಮಾಡಿಕೊಡು ಅಂತಂದರೆ ಚಿಕನ್ ಮಾಡಿಕೊಡು ಅಂತ ಕೇಳಿದರು. ನನಗೆ ಚಿಕನ್ ತುಂಬ ಈಸಿಯಾಗಿ ಮಾಡೋದಂತಂದರೆ ಇದೊಂದು ಕುಂದಾಪುರ ಚಿಕನ್ ಪೌಡರ್ ಇರುತ್ತಲ್ವಾ, ಇದನ್ನು ಹಾಕ್ಬಿಟ್ರೆ ಚಿಕನ್ ಕೂಡ ಚೆನ್ನಾಗಿರುತ್ತೆ. ಹಾಗೆಯೇ ಕೆಲಸ ಈ ಹೊರ್ಕೊಂಡೆಲ್ಲ ಮಾಡೋದಿರುತ್ತಲ್ವ, ಅದು ಸ್ವಲ್ಪ ತಪ್ಪುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಹಾಕಿ ಮಾಡ್ತೀನಿ. ತುಂಬ ಚೆನ್ನಾಗಾಗತ್ತೆ, ಖಾರ ಖಾರವಾಗಿ ಬರುತ್ತೆ. ನಮ್ಮನೇಲಿ ತುಂಬ ಖಾರ ಆದರೆ ಮಕ್ಕಳು ತಿನ್ನೋದಿಲ್ಲ, ಬಟ್ ಸ್ವಲ್ಪ ಖಾರ ಇದ್ದರೆ ಬಾಯಿ ಉರ್ಸ್ಕೊಂಡು ಉರ್ಸ್ಕೊಂಡು ತಿಂತಾರೆ, ತುಂಬ ಇಷ್ಟ ಮಕ್ಕಳಿಗೆ. ಆಗ ನಾನು ತುಂಬ ಖಾರ ಆದಾಗ ಏನು ಮಾಡ್ತೀನಿ ಅಂತಂದರೆ ಸ್ವಲ್ಪ ನೀರು ಹಾಕ್ಬಿಟ್ಟು ತೊಳೆದು ಕೊಡ್ತೀನಿ. ಸೊ ತಿನ್ಬೇಕಲ್ವ, ಹಾಗೋ ಹೇಗೋ ತಿಂತಾರೆ. ಆ್ಯಂಡ್ ಉಪ್ಕೋಳಿ ಮಾಡಿದಾಗ ತುಂಬ ಈಸಿ ಇರುತ್ತೆ. ಎಲ್ಲ ದಿನ ಉಪ್ಕೋಳಿ ಮಾಡೋದು ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ, ಬಟ್ ಶ್ರೀಧರ್ಗೆ ತುಂಬಾ ಇಷ್ಟ ಉಪ್ಕೋಳಿ ಅಂತ ಅಂದರೆ, ಬಟ್ ನನಗಷ್ಟು ಇಷ್ಟ ಅಲ್ಲ. ನಾನು ಹೀಗೆ ಖಾರ ಪೌಡ್ರ್ ಇರ್ಬೋದು, ಇಲ್ಲ ಅಂತಂದರೆ ಚೆನ್ನಾಗಿ ನಮ್ಮ ಕಡೆ ಕುಂದಾಪುರ ಸುಕ್ಕ ಅಂತ ಹೇಳಿ ಮಾಡ್ಕೋತೀವಿ, ತುಂಬಾ ಚೆನ್ನಾಗಿ ಬರುತ್ತೆ ಅದು ತಿನ್ನೋದಕ್ಕೂ ಕೂಡ. ಹಾಗೆಯೇ ಮಾತಾಡ್ತಾ ಮಾತಾಡ್ತಾ ನಂದು ಕೋಳಿ ಸುಕ್ಕನೇ ರೆಡಿ ಆಯಿತು. ಒಂಥರ ಡ್ರೈ ಮಾಡಿದ್ದೀನಿ, ಸ್ವಲ್ಪ ಡ್ರೈ ಡ್ರೈ ಆಗಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು ಗೈಸ್. ನನ್ನ ಮಕ್ಕಳು ವೆಯ್ಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಇವಾಗ ಊಟ ಕೊಟ್ಟು ಬರ್ತೀನಿ ಆಯಿತಾ.
ಓಕೆ ಗೈಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಆಲ್ರೆಡಿ ಹೇಳಿದ್ದೀನಿ, ದಯವಿಟ್ಟು ಮಾಡಿ ಆಯಿತಾ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.